ಮುಂಚೆ ಪಿಕ್ಚರ್ ಭಾಳ ಚೆನ್ನಾಗಿತ್ತು, ಕಲೆಕ್ಷನ್ಸ್ ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಸುಮಾರು ಆರ್ಟಿಸ್ಟ್ ಇತ್ತು. ಇವಾಗ ಆರ್ಟಿಸ್ಟ್ ಪ್ರಿಂಟ್ ಇರೋದು ಟೈಮ್ನಲ್ಲಿ ಒಳ್ಳೆ ಬಿಸ್ನೆಸ್ ಆಗ್ತಾಯಿತ್ತು. ಆ ಟೈಮ್ನಲ್ಲಿ ಅಣ್ಣ ಅವ್ರದ್ದು ಪಿಕ್ಚರ್ ಮಾಡಬೇಕು ಅಂದರೆ ಒಂದು 8 ಪ್ರಿಂಟ್ ಹಾಕಿ ಪಿಕ್ಚರ್ ರಿಲೀಸ್ ಮಾಡ್ತಾಯಿದ್ರು. Silver jubilee, golden jubilee, platinum jubilee ಈ ಥರ ಅಣ್ಣ ಅವ್ರದ್ದು ಪಿಕ್ಚರ್ ಹೋಗ್ತಾಯಿತ್ತು ಆ ಟೈಮ್ನಲ್ಲಿ. ಅವರಿಗೆ ಒಂಚೂರು ನಾನು ಆರ್ಟಿಸ್ಟ್, ನಾನು ಸಿಲ್ವರ್ ಜುಬ್ಲಿ ಮಾಡಿದ್ದೀನಿ, ಗೋಲ್ಡನ್ ಜುಬ್ಲಿ ಮಾಡಿದ್ದೀನಿ, ನಾನು ಆ ಥರ ಮಾಡಿದ್ದೀನಿ, ಈ ಥರ ಮಾಡಿ. ಇವಾಗ ಒಂದು 50 ಡೇಸ್ ಹೋಗ್ಬಿಟ್ರೆ ಅವನ ಆರ್ಟಿಸ್ಟ್ ಎಲ್ಲೋ ಮೇಲ್ಗಡೆ ಹೋಗ್ಬಿಡ್ತಾನೆ ಅವನು. ಆರ್ಟಿಸ್ಟ್ ಮುಂಚೆ ಸುಮಾರು ಜನ ಇದ್ದರು ಹೀರೋಸ್. ಇವಾಗ ಲಿಮಿಟೆಡ್ ಆರ್ಟಿಸ್ಟ್ ಇದೆ. ಅವರು ಒಂದು ವರ್ಷಕ್ಕೆ ಒಂದು ಪಿಕ್ಚರ್, 5 ವರ್ಷಕ್ಕೆ ಒಂದು ಪಿಕ್ಚರ್, 3 ವರ್ಷಕ್ಕೆ ಒಂದು ಪಿಕ್ಚರ್ ಮಾಡ್ತಾ ಇರೋದಕ್ಕೋಸ್ಕರ ಥಿಯೇಟರ್ಸ್ಗೆ ಪಿಕ್ಚರ್ ಸಿಗ್ತಾ ಇಲ್ಲ, ಕಲೆಕ್ಷನ್ ಈ ಕಡೆ ಬರ್ತಾ ಇಲ್ಲ. ಆರ್ಟಿಸ್ಟ್ ಹೀರೋಗಳು ಎಲ್ಲರೂ ಪಿಕ್ಚರ್ ಮಾಡ್ತಾ ಇದ್ದರೆ ಪಿಕ್ಚರ್ ಮೇಲೆ ಪಿಕ್ಚರ್ ಬಂದರೆ ಜನ ಬಂದು ನೋಡ್ತಾರೆ. ಆರ್ಟಿಸ್ಟೇ ಇಲ್ಲ, ಪಿಕ್ಚರೇ ಇಲ್ಲ, show no show no show no show no show. ನಾವು ನಮ್ಮ ಡಿಸ್ಟ್ರಿಬ್ಯೂಷನ್ ಟೈಮ್ನಲ್ಲಿ ಒಂದು ಶೋನೇ ಶೋ ಬ್ರೇಕ್ ಆಗೋದೇ ಇಲ್ಲ. ನೋ ಶೋ ಅಂತೆ ನಮ್ಮ ಹಿಸ್ಟ್ರಿನಲ್ಲಿ ನಾನು ಕೇಳಲೇ ಇಲ್ಲ. ಅಡ್ವಾನ್ಸ್ ಕಾಸು ಕೊಟ್ಬಿಟ್ಟು ಪಿಕ್ಚರ್ಗೆ ಥಿಯೇಟ್ರ್ನಲ್ಲಿ ಪಿಕ್ಚರ್ ಸ್ಕ್ರೀನ್ ಮಾಡಬೇಕು ಆ ಭಾವನೆಯೇ ಇಲ್ಲ. ನಮ್ಮ ಪಿಕ್ಚರ್ ತೊಗೊಂಡೋಗ್ಬಿಟ್ಟು ಹಾಕ್ತಾಯಿದ್ರು, ಪರ್ಸೆಂಟೇಜ್ ಆ ರೆಂಟ್ ಈ ಥರ ಇಲ್ಲ, FH ಈ ಥರ ರೇಂಜ್ನಲ್ಲಿ ಕೊಡ್ತಾ ಇದೆ. ಅವ್ರಿಗೇನೆ ಬೆನಿಫಿಟ್ ಆಗ್ತಾಯಿದ್ರು. ಹೇಗೆ ಎಕ್ಸಿಬಿಟ್ರನ್ನ ಹ್ಯಾಪಿಯಾಗೇ ಇರ್ತಾಯಿದ್ರು. ಇವತ್ತು ಹೇಗೆ ಎಕ್ಸಿಬಿಟ್ರು ಹ್ಯಾಪಿ ಇಲ್ಲ, ಅದಕ್ಕೆ ಮುಚ್ತಾ ಇರೋದು ಥಿಯೇಟರ್ಸ್. ಕಾರಣ ನೋಡಿ, ಮೊಬೈಲ್ ಫೋನ್ನೇ. ಮೊಬೈಲ್ ಫೋನ್ ಬಂದು ಯಾವಾಗ ಇದು GB free GB ಅಂತೆ ಬಂತಲ್ಲ, ಆವಾಗಿಂದ ಜನ ಮೊಬೈಲ್ನಲ್ಲಿ ಎಲ್ಲ ನೋಡ್ಕೊಂಡು ಬಿಡ್ತಾರೆ, ಥಿಯೇಟ್ರಿಗೆ ಬರಲ್ಲ. ಏನು ಬೇಕು ನೀವು YouTube ನಲ್ಲಿ ಹಾಕಿಬಿಟ್ಟು ನೀವು ಹೇಳಿದ್ರೆ ಇಮಿಡಿಯೇಟಾಗಿ ನಿಮಗೆ ಬರುತ್ತೆ ನಿಮಗೆ. ಅದಕ್ಕೆ ಜನ ಈ ಕಡೆ ಬರೋದು ಬಿಟ್ಬಿಟ್ಟು. ಬಟ್ ಥಿಯೇಟ್ರ್ನಲ್ಲಿ ಕ್ವಾಲಿಟಿ ಭಾಳ ಚೆನ್ನಾಗಿ ಮಾಡ್ತಾವ್ರೆ ಇವಾಗ. ಮುಂಚೆ ಸೌಂಡ್ ಇರ್ತಾ ಇರಲಿಲ್ಲ, ಈ ಸ್ಕ್ರೀನಿಂಗ್ನಲ್ಲಿ ಅಂಥ ಇದು ಇಲ್ಲ. ಇವಾಗ ಏನೇನೋ ಹೊಸ ಹೊಸ ಟೆಕ್ನಿಕ್ ಬಂದುಬಿಟ್ಟ ಮೇಲೆ ಥಿಯೇಟ್ರ್ನಲ್ಲಿ ಭಾಳ ಚೆನ್ನಾಗಿ ಇದು DTS ಅಂತೆ, ಡಾಲ್ಬಿ ಅಂತೆ, ಏನೇನೋ ಸೌಂಡ್ಸ್ ಇವಾಗ 7.1 ಆ ಥರ ಎಷ್ಟೋ ಸೌಂಡ್ ಚೇಂಜ್ ಆಗಿ ಬಂದಿದೆ. ಬಂದ್ರೇ ಥಿಯೇಟ್ರ್ನಲ್ಲಿ ಕೂತ್ಕೊಂಡ್ಬಿಟ್ಟು ಪಿಕ್ಚರ್ ನೋಡಿದ್ರೇ ಆ ಥಿಯೇಟ್ರದ್ದು ಮಜಾ ಸಿಕ್ಕೋದು, ಪಿಕ್ಚರ್ದು ಮಜಾ ಸಿಕ್ಕೋದು. ಮೊಬೈಲ್ನಲ್ಲಿ ಇಷ್ಟು ಮೊಬೈಲ್ನಲ್ಲಿ ಏನು ಪಿಕ್ಚರ್ಸ್ ಮಜಾ ಸಿಕ್ಕುತ್ತೆ? ಏನೂ ಸಿಕ್ಕಲ್ಲ. ಪಿಕ್ಚರ್ ಟೈಮ್ ಪಾಸ್ಗೋಸ್ಕರ ಇದು ಮಾಡ್ತಾ ಇರೋದು. ಬಟ್ ಪಿಕ್ಚರ್ ನೋಡಬೇಕು ಅಂದರೆ ಥಿಯೇಟ್ರಿಗೆ ಹೋಗ್ಬಿಟ್ಟೆ ಪಿಕ್ಚರ್ ನೋಡಬೇಕು. ಒಂದು ಆರ್ಟಿಸ್ಟ್ ಯಾರನ್ನ ಆಗಲಿ ವರ್ಷಕ್ಕೆ 3 ಪಿಕ್ಚರ್ ಮಾಡಬೇಕು. ಅವರು ಮಾಡಿದ್ರೆ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ಅವ್ರದ್ದು ಒಂದು ನಮ್ಮ ಕರ್ನಾಟಕನಲ್ಲಿ ಸುಮಾರು ಲ್ಯಾಂಗ್ವೇಜ್ ಓಡುತ್ತೆ. ಸುಮಾರು ಲ್ಯಾಂಗ್ವೇಜ್ನಲ್ಲಿ ತೆಲುಗು ಸುಮಾರು ಬೆಲ್ಟ್ ಹೋಗುತ್ತೆ, ಕನ್ನಡ ಹೋಗುತ್ತೆ, ತಮಿಳ್ ಹೋಗುತ್ತೆ, ಹಿಂದಿ ಹೋಗುತ್ತೆ, ಮಲಯಾಳಮು ಇವತ್ತು ಹೋಗ್ತಾ ಇದೆ, ಇಂಗ್ಲೀಷ್ ಹೋಗ್ತಾ ಇದೆ. ಆ ಥರ ಅನೇಕ ಇದು ಇರೋದಕ್ಕೋಸ್ಕರ, ಲ್ಯಾಂಗ್ವೇಜ್ ಇರೋದಕ್ಕೋಸ್ಕರ ಎಲ್ಲ ಆರ್ಟಿಸ್ಟ್ದು ಬಂತು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಎಷ್ಟು ಎಕ್ಸಿಬಿಟ್ರ್ ಇದ್ದಾರೆ ಅಷ್ಟು ಎಕ್ಸಿಬಿಟ್ರಿಗೆ ತೊಂದರೆನೇ ಇರಲ್ಲ. ಒಂದು ಆರ್ಟಿಸ್ಟ್ 3 ಪಿಕ್ಚರ್ ಮಾಡಬೇಕು. 3 ಪಿಕ್ಚರ್ ಮಾಡಿದ್ರೆ 2 ವಾರ ಅಂತ ಹೇಳಿದ್ರೇನ ಅವ್ರಿಗೆ ಏನೋ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೋಗ್ತಾರೆ. ಯಾವುದು ನಾ ಪಿಕ್ಚರ್ ಸ್ವಲ್ಪ ವೀಕ್ ಇತ್ತಾ, ಚಿಕ್ಕ ಪಿಕ್ಚರ್ ಬಂತಾ, ಅವ್ರಿಗೇನೆ ಒಂದು ಶೋ 2 ಶೋ ಅವ್ರಿಗೇನೆ ಡೇಟ್ ಕೊಡ್ತಾರೆ ಅವರು. ಈ ಪಿಕ್ಚರನ್ನು ಒಂದು ರೇಂಜಿಗೆ ಕಡಿಮೆ ಕಡಿಮೆ ಬಂತಾ, ಈ ಪಿಕ್ಚರ್ ಕಲೆಕ್ಷನ್ ಬಂದ್ರೇ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇವರು ಆ ಪಿಕ್ಚರೇ ಬರ್ತಾ ಇಲ್ವಲ್ಲ, ಅವ್ರಿಗೆ ಕಷ್ಟ ಇದು. ನಾವು ಇಷ್ಟೇ ಹೇಳ್ಬೋದು, ನಾವು ಪಿಕ್ಚರ್ ಚೆನ್ನಾಗಿ ಮಾಡಿ ಎಲ್ಲ ಆರ್ಟಿಸ್ಟ್ ಮುಂದಕ್ಕೆ ಬಂದು ಪಿಕ್ಚರ್ ಮಾಡಿಕೊಂಡು ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಇದು ಆಗುತ್ತೆ. ನಾನು ಹೇಳಿದ್ರೆ, ನಾನು ಚಿಕ್ಕವ್ರು, ನಾನು ಹೇಳಿದ್ರೆ ತಪ್ಪಾಗ್ಬೋದು, ಕ್ಷಮಿಸಿ. ಏನಾದರೂ ತಪ್ಪಿದರೆ ಆರ್ಟಿಸ್ಟ್ ಆಗಲಿ ಯಾರನ್ನ ಆಗಲಿ ಕ್ಷಮಿಸಿ ಸರ್, ನಮ್ಮದು ಏನು ತಪ್ಪಿಲ್ಲ ಇದರಲ್ಲಿ. ಚೆನ್ನಾಗಿ ಪಿಕ್ಚರ್ ಮಾಡಿದ್ರೆ ಥಿಯೇಟರ್ಸ್ ಎಲ್ಲ ಇರುತ್ತೆ ಅಷ್ಟೇ ಹೇಳ್ಬೋದು. ಇದರಲ್ಲಿ ಏನಾದರೂ ರಾಂಗ್ ಮೀನಿಂಗ್ ತೊಗೊಂಡ್ಬಿಟ್ಟು ಏನಾದರೂ ನನ್ನ ಮೇಲೆ ಬ್ಲೇಮ್ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು. ನಾನು ಓಪನ್ ಆಗಿ ಹೇಳ್ಬಿಟ್ಟಿದ್ದೀನಿ, ನಮ್ಮ ತಪ್ಪು ಇದರಲ್ಲಿ ಇಲ್ಲ. ಮಾಡಿ ಎಲ್ಲರೂ ಆರ್ಟಿಸ್ಟ್ ಬಂದು ಮುಂದೆ ಬಂದು ನಿಂತ್ಕೊಂಡು ಪಿಕ್ಚರ್ ಈ ಥರ ಮಾಡೋಣ, ಒಂದೊಂದು ವರ್ಷಕ್ಕೆ ಒಂದೊಂದು ಪಿಕ್ಚರ್ ಮೂರು ಮೂರು ಕೊಡಲಿ, 2 3 2 3 2 3 ಆರ್ಟಿಸ್ಟ್ ಬಂದು ಬರ್ತಾಯಿದ್ರೆ ಅವ್ರಿಗೆ 2 ವಾರ 3 ವಾರ 4 ವಾರ ಒಂದೊಂದು ಥಿಯೇಟ್ರ್ನಲ್ಲಿ ರನ್ ಆಗಿದ್ರೆ ಯಾವುದು ನೋ ಶೋ ಇರಲ್ಲ, ಅದು ಶೋ ಸ್ಟಾರ್ಟ್ ಆಗುತ್ತೆ. ಜನ ಥಿಯೇಟ್ರ್ ಕಡೆ ಜನ ಬರ್ತಾರೆ ಅಷ್ಟೇ ಹೇಳ್ಬೋದು.